ಮಹಾಗಣಾಧಿಪತಯ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ತ್ರಯೈ ನಮಃ ಬಗ್ಗೆ ಓದ್ತೀನಿ. ತ್ರಯೋ ಲೋಕಾಸ್ತ್ರಯೋ ವೇದಸ್ತಿಸ್ರಃ ಸಂಧ್ಯಃಸ್ತ್ರಯಸ್ವರಾಃ ತ್ರಯೋಗ್ನಯಶ್ಚ ತ್ರಿಗುಣಾಃ ಸ್ಥಿತಾಃ ಸರ್ವೇ ತ್ರಯಾಕ್ಷರೇ ಎಂಬ ಶ್ರುತ್ಯಾಧಾರದಂತೆ ಋಗ್ಯಜುಸ್ಸಾಮ ಮೂರು ವೇದಗಳಿಗೂ, ಸ್ವರ್ಗ ಮರ್ತ್ಯ ಪಾತಾಳಗಳಿಗೂ, ಮೂರು ಸಂಧ್ಯಾಕಾಲಗಳಿಗೂ, ಆ ಇ ಉ ಈ ಮೂರು ಸ್ವರಾಕ್ಷರಗಳಿಗೂ, ಗಾರ್ಹಪತ್ಯ ದಕ್ಷಿಣ ಅಹವನೀಯಾಗ್ನಿಗಳಿಗೂ, ಸತ್ವ ರಜಸ್ತಮೋ ಗುಣಗಳಿಗೂ, ಓಂಕಾರದ ಆ ಉ ಮ ಮೂರು ಅಕ್ಷರಗಳಿಗೂ, ಸ್ವರ ವ್ಯಂಜನ ಯೋಗವಾಹಗಳಿಗೂ ತ್ರಯಿ ಎಂದು ಕರೆಯಲ್ಪಡುವುದು. ಇಂತಹ ಮೂರರ ಸ್ವರೂಪಿಣಿಯು. ಮುಂದಿನೆಯದ್ದು ತ್ರಿವರ್ಗ ನಿಲಯಾಯೈ ನಮಃ. ಧರ್ಮಾರ್ಥ ಕಾಮಗಳಿಗೆ ಆಶ್ರಯಳು. ಮುಂದಿನೆಯದ್ದು ತ್ರಿಸ್ಥಾಯೈ ನಮಃ. ಕಾಲತ್ರಯಗಳಲ್ಲೂ ಇರತಕ್ಕವಳು, ಕಾಲತ್ರಯಾಬಾಧ್ಯಳು. ಮುಂದಿನೆಯದ್ದು ತ್ರಿಪುರ ಮಾಲಿನ್ಯೈ ನಮಃ. ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳನ್ನು ಮಾಲಾರೂಪವಾಗಿ ಧರಿಸಿರುವವಳು. 882ನೆಯ ನಾಮದಲ್ಲಿ ತಿಳಿಸಿರುವ ಸಕಲ ಮೂರು ರೂಪಗಳಿಗೂ ಪುರವೆಂದರೆ ಆದಿಯಾದ ಪರಬ್ರಹ್ಮ ಸ್ವರೂಪಿಣಿಯಾಗಿಯೇ ನೆಲೆಸಿರುವವಳು. ಮುಂದಿನೆಯದ್ದು ನಿರಾಮಯಾಯೇ ನಮಃ. ಯಾವ ರೋಗ ರುಜಿನಗಳೂ ಇಲ್ಲದೆ ನಿರಾತಂಕವಾಗಿರುವವಳು. ಶ್ರೀಮಾತ್ರೆ ನಮಃ.